ನೋಡಿ, ಈ ಸೊಪ್ಪು ನಿಮ್ಗೆ ಎಂತ ಅಂತ ಗೊತ್ತಾಗ್ತದೆ ನೋಡಿ. ಇದೊಂದು ಪದಾರ್ಥ ಮಾಡುವ ಸೊಪ್ಪು, ಅಡುಗೆ ಮಾಡ.
ಪಾಲಕ್ ಸೊಪ್ಪ,
ಹಾ, ಪಾಲಕ್ ಸೊಪ್ಪ, ಬಸಳೆಯ ಆಚೆ ಟರ್ನ್ ಮಾಡಿ ಸ್ವಲ್ಪ ಆಚೆ.
ಬಸಳೆಗೆ ಇರುದಿಲ್ಲ.
ಹಾ ನೋಡಿ, ಇದು ಯಾವ ಸೊಪ್ಪು ನೀವೇ ಹೇಳಿ, ಅವರಿಗೆ ಗೊತ್ತಿಲ್ಲ.
ಹ್ಮ್ ಎಷ್ಟು ಚಂದ ಉಂಟು ನೋಡಿ, ಬೇರೆಲ್ಲ ಬಂದು. ಅರಿವು ಸೊಪ್ಪು, ಬಿಳಿ ಅರಿವು ಸೊಪ್ಪು ಇದು. ಇದನ್ನೀಗ ಪದಾರ್ಥ ಮಾಡ್ಲಿಕ್ಕೆ ಎಷ್ಟು ಚಂದ ಉಂಟು ನೋಡಿ.
ನೋಡಿ, ಈಗ ತೆಗೆದು ತಂದಾಗೆ ಉಂಟು ಅಲ್ಲ, ಅಪ್ಪ ತಂದದ್ದು ನೆಡಿಬೋದಲ್ಲ.
ಹ್ಮ್ ನೆಡ್ಬೇಕು ಒಂದೆರಡು ನೆಡುವ, ಇಂಥ ಇಂಥ ನೆಡುವ.
ಇದು ಇಷ್ಟು ದೊಡ್ಡ ನೋಡಿ ಈ ಅರಿವೆ ಸೊಪ್ಪು, ನೋಡ್ಲಿಕ್ಕೆ ಪಾಲಕ್ ಸೊಪ್ಪು ರೀತಿಯಲ್ಲಿ ನೋಡಿ, ಭಾರಿ ಚಂದ ಕಟ್ಟಿ ಕೊಟ್ಟಿದ್ದಾರೆ ಅವರು ಮಾರುವವರು, ಯಾರೋ ಮನೆಯವರು.
ಹ್ಮ್ ಹೌದಂತ ಎಷ್ಟು ರೇಟ್ ಚಂದ. ಒಂದು ಒಂದು ಇದು ಇದು ಸಹ ನೆಡ್ಲಿಕ್ಕೆ ಈಗ ರೆಡ್ ಒಂದೇ ಅವತ್ತು ರೆಡ್ ಕೂಡ ಉಂಟು ಅಲ್ಲ.
ರೆಡ್ ರೆಡ್ ಇದು ಉಂಟು ಹೌದು. ಹಾ ಆಗಿರ್ಬೇಕಾ?
ಇಲ್ಲಿ ನೆಡುವ ಅಂತ ಇಲ್ಲಿ ಬಸಳೆ ಬೆಳ್ಳಿ ಉಂಟು, ಅದರ ಅಲ್ಲಿ ಇಲ್ಲಿ ಅದೇ ಡೈಲಿ ನೀರು ಹಾಕ್ತೇವೆ, ತಂಪು ತಂಪು ಉಂಟು. ಇದಕ್ಕೆ ಬಿಸಿಲೆಲ್ಲ ಬೀಳುದಿಲ್ಲ, ಇಲ್ಲಿ ನೆಟ್ಟು ಬಿಡು ಅಲ್ಲ ಚಂದ ಉಂಟು.
ಹ್ಮ್ ಸಾಕು ಅಲ್ಲಿ.
ಇಲ್ಲಿ ನೆಡುವ. ಇಲ್ಲಿ ಆದ್ರೆ ನೀರಿನ ಪಸೆ ಉಂಟು, ಎಲ್ಲಿ ನೀರಿನ ಪಸೆ ಉಂಟು ಅಲ್ಲಿ ನೆಟ್ಟು ಬಿಟ್ರೆ ಬೇಗ ದೊಡ್ಡದಾಗ್ತದೆ. ಇದರ ಬುಡದಲ್ಲಿ ನೆಟ್ಟು ಬಿಟ್ಟಿದ್ದೇನೆ. ಮತ್ತೆ ಬಸಳೆ ಬುಡದಲ್ಲಿ ಇದು ಅರಿವೆ ಸೊಪ್ಪು ನೆಡಬಾರ್ದಂತೆ, ಗೊತ್ತಿಲ್ಲ, ಹೇಳ್ತಾ ಇದ್ರು ಅಮ್ಮ ಎಲ್ಲ ಮೊದಲೆಲ್ಲ. ನಾನು ನೆಟ್ಟು ಬಿಟ್ಟಿದ್ದೇನೆ, ಎಂತ ಆಗ್ತದೆ ನೋಡುವಲ್ಲ, ನೆಟ್ಟು ಬಿಟ್ಟಿದ್ದೇನೆ.
ಅದು ಅಕ್ಕ ತಂಗಿ, ಅಕ್ಕ ತಂಗಿ ಆಗಿರ್ಬೇಕು.
ನೆಡಬಾರ್ದಂತೆ, ಅಕ್ಕ ತಮ್ಮ ತಂಗಿ ತಂಗಿ ಅಕ್ಕ ತಂಗಿ ಎಂತ ಗೊತ್ತಿಲ್ಲ. ಬಸಳೆ ಮತ್ತು ಅರಿವೆ ಸೊಪ್ಪು ಆಗಿರ್ಬೇಕು, ಗೊತ್ತಿಲ್ಲ.
ಇದು ಅಕ್ಕ, ಇದು ತಂಗಿ. ಅದು ಹೇಳ್ತಾರೆ, ಅದೊಂದು ಹೇಳ್ತಾರೆ ಅಕ್ಕ ತಂಗಿ ಅಣ್ಣ ತಮ್ಮ ಎಂತದ್ದು ಹೇಳ್ತಾರೆ.
ಹಾ,
ಅದು ಅಕ್ಕ ಎಂತ ಅಕ್ಕ ತಂಗಿಯ ಅಣ್ಣ ತಮ್ಮ ಎಂತದೊಂದು ವಿಷಯ ಉಂಟು. ಅವ್ ಅವತ್ತಿನವರು ಹೇಳ್ತಿದ್ರು ಅಜ್ಜ ಅಜ್ಜಿ ಎಲ್ಲ, ಎಂತ ವಿಷಯ ಅಂತ ಹೇಳುದಿಲ್ಲ, ನೆಡ್ಬಾರ್ದು ನೆಡ್ಬಾರ್ದು ಅಂತ ಹೇಳ್ತಾರೆ.
ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದು.
ವಿಷಯ ಆ ಹೇಳ್ತಾರೆ, ವಿಷಯ ಅಂತ ಗೊತ್ತಿಲ್ಲ. ಅಂದ್ರೆ ನನ್ಗೆ ಅನಿಸೋ ಪ್ರಕಾರ ಅದೇ ಗೊಬ್ಬರ ಒಂದು ಗಿಡ ಜಾಸ್ತಿ ಹೀರ್ಕೊಂಡ್ರೆ ಇನ್ನೊಂದಕ್ಕೆ ಸಿಗುದಿಲ್ಲ ಅಂತ ಹೇಳಿ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. ನೋಡಿ, ಇದ್ರಲ್ಲಿ ನಿಮ್ಗೆ ಟ್ವಿನ್ಸ್ ಬಾಳೆಹಣ್ಣು ಸಿಕ್ ಕಾಣ್ತಾ ಉಂಟಾ? ಟ್ವಿನ್ಸ್ ಬಾಳೆಹಣ್ಣು, ಅವಳಿ ಜವಳಿ ಬಾಳೆಹಣ್ಣು ನೋಡಿ ಇಲ್ಲಿ ಎರಡು ಒಟ್ಟಿಗೆ ಉಂಟು. ಮತ್ತೆ ಎಲ್ಲ ಇಲ್ಲ, ಮತ್ತೆ ಇಲ್ಲ, ಒಂದೇ ನೋಡಿ ಈ ರೀತಿ. ಯಾರಾದ್ರೂ ನೋಡಿದಿ ಎಷ್ಟು ನಾವು ನೋಡಿರ್ಬೋದು ನೋಡಿ, ಚಂದ ಅಲ್ಲ ಈ ರೀತಿ ನೋಡ್ಲಿಕ್ಕೆ ನೋಡಿ.
ಈ ಬಾಳೆಹಣ್ಣನ್ನು ತಿಂದ್ರೆ ಉಂಟಲ್ಲ ಟ್ವಿನ್ಸ್ ಮಕ್ಕಳಾಗ್ತಾರೆ ಅಂತಂದ್ರೆ ಅವಳಿ ಜವಳಿ ಮಕ್ಕಳಾಗ್ತಾರೆ ಅಂತ, ಹೌದಾ? ಇದನ್ನು ತಿಂದ್ರೆ ನನ್ನ ನನ್ನ ಅಮ್ಮ ಎಲ್ಲ ಹೇಳ್ತಿದ್ರು ಮೊದಲು, ಇದನ್ನು ತಿನ್ಬೇಡ ಬಾಳೆಹಣ್ಣನ್ನು, ಬಾಳೆಹಣ್ಣು ಟ್ವಿನ್ಸ್ ಮಕ್ಕಳಾಗ್ತಾರೆ ಹಾಗೆ ಹೀಗೆ ಅಂತ. ನಾನು ತಿಂದಿದ್ದೇನೆ, ನನಗೆ ಟ್ವಿನ್ಸ್ ಮಕ್ಕಳು ಎಲ್ಲ ಎಂತ ಕೂಡ ಇಲ್ಲ, ಅದೆಲ್ಲ ಸುಳ್ಳ ಅಂತ ಕಾಣ್ತದೆ ನನಗೆ ಈಗ.
ಹೌದು ಹೌದು, ನೀವು ಎಂತ ಮೊದ್ಲು ತಿಂದಿದ್ದೀರಿ?
ನಾನು ಅವತ್ತು ತಿಂದೇನೆ, ನಾನು ಮೊದಲು ತಿಂದೇನೆ, ಮದುವೆ ಆಗ ಮೊದಲು ಇದನ್ನು ತಿಂದೇನೆ. ಅಮ್ಮ ಹೇಳುದು ಇದನ್ನು ತಿನ್ಬೇಡ ಅದನ್ನು ತಿನ್ಬಾರ್ದು, ಅವರೇ ತಿನ್ನುದು. ಅದಕ್ಕೆ ನಾನು ತಿಂದು ನೋಡಿದ್ದೇನೆ, ನನಗೆ ಅವಳಿ ಜವಳಿ ಮಕ್ಕಳು ಕೂಡ ಇಲ್ಲ.
ಹ್ಮ್ ಹೌದು ಹಾಗೆ.
ಹಾಗೆ ಇಲ್ಲ, ಅದೆಲ್ಲ ಸುಳ್ಳು ಅಂತ ನನ್ನ ಅನಿಸಿಕೆ ಅಲ್ಲ, ಮೂಢನಂಬಿಕೆ ಅದೆಲ್ಲ.
ಹಾ, ಯಾಕೆಂದ್ರೆ ಆಗಿರ್ಬೇಕು. ಹಾ ಹೌದು, ತಿನ್ಬಾರ್ದು ಅಂತ ಈಗ ಹೇಳುದು ಮಾತ್ರವಾ ಅಂತಲ್ಲ.
ನಾನು ತಿಂದಿದ್ದೇನೆ, ಹೇಳುದು ಇಲ್ಲ, ನಾನು ತಿಂದಿದ್ದೇನೆ, ಎಂತ ಆಗುದಿಲ್ಲ.
ಹಾ ಹಾ. ನಮ್ಮ ಮನೆಯ ಅಂಗಳವನ್ನು ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು, ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಮತ್ತೆ ಇದು ರೋಡ್ ಉಂಟಲ್ಲ, ನಮ್ಮ ಮನೆಯದು ರೋಡನ್ನು ಸರಿ ಮಾಡ್ಲಿಕ್ಕೆ ಉಂಟು. ಕೆಲಸದವ್ರು ಬರ್ತಾರೆ ಅಂತ ಹೇಳಿದ್ದಾರೆ, ಅವರು ಬರ್ಲಿಲ್ಲ. ಬರುವಷ್ಟರ ತನಕ ಸ್ವಲ್ಪ ಅಪ್ಪೆಲ್ಲ ಕಲ್ಲನ್ನೆಲ್ಲ ಇಟ್ಟು ಸರಿ ಮಾಡ್ತಿದ್ದಾರೆ. ಮತ್ತೆ ನಮ್ಮ ಮನೆಯ ಅಂಗಳ ಎಷ್ಟು ದೊಡ್ಡದುಂಟು ನಿಮ್ಗೆ ತೋರಿಸ್ತೇನೆ. ಎಲ್ಲ ಮೊನ್ನೆ ನಾವು ಹಾಕಿದೆವು ನೆಲಕ್ಕೆ, ಅದು ಎಂತ ಮ್ಯಾಟ್ ಹಾಕಿದ್ದೇವೆಲ್ಲ, ಅದನ್ನು ತೋರಿಸ್ತೇನೆ ನೋಡಿ. ಇದು ಮೊನ್ನೆ ಹಾಕಿದ್ದು ಟರ್ಪಲ್. ಮಣ್ಣಾದದಾದ್ರೆ ನಾವು ಆಚೆ ಈಚೆ ಎಲ್ಲ ಹೋಗ್ತೇವೆ, ಎಲ್ಲ ಹೋಗುವಾಗ ನಮ್ಮ ಆ ರೀತಿ ಆಗುದು. ಚಂದ ಉಂಟು ನೋಡಿ. ನೀರ್ ಹಾಕಿ ಎಲ್ಲ ಗುಡಿಸು, ನೀರ್ ಹಾಕಿ ಎಲ್ಲ ಗುಡಿಸುದು ಹಾಗೆ ನೋಡಿ. ಈ ರೀತಿಯ ಅಂಗಳ ನಮ್ಮದು. ಈಚೆ ರೋಡ್ ಆದ್ರೆ ಹೋಗುದಾದ್ರೆ ಇಲ್ಲಿಂದ ಈಚೆ ಆಚೆ ಅಂಗಳ, ಮತ್ತೆ ಈಚೆ ಉದ್ದದ ಅಂಗಳ, ಮತ್ತೆ ಮನೆ ಆಚೆ ಸೈಡ್ ಸ್ವಲ್ಪ ಉಂಟು.
ಅಲ್ಲ, ಅಂಗಳ ಉಂಟು, ಇದನ್ನು ಕಟ್ಟಿದ್ದು ನಾವು ಅಡಿಕೆ ಹಾಕ್ಲಿಕ್ಕೆ ಕಟ್ಟಿದ್ದೇವೆ, ಹಾಗೆ ಅದು ದೊಡ್ಡದು ಕಾಣುದಿಲ್ಲ ನಿಮಗೆ. ಈಚೆ ತುಂಬಾ ಜಾಗ ಇದಕ್ಕೇನೆ ಹೋಯ್ತು.
ಮತ್ತೆ ಕೇಳಿ ಹೇಳ್ತಿದ್ರು ಬೆಕ್ಕುಗಳು ಇದನ್ನು ತೂತು ಮಾಡ್ತದ ಅಂತೇಳಿ. ತೂತು ಮಾಡುದೇ ಇಲ್ಲ ಇದು ಬೆಕ್ಕುಗಳು.
ಬೆಕ್ಕು ಎಂತ ಮಾಡುದಿಲ್ಲ ಇದನ್ನು.
ಇದನ್ನೆಂತ ಮಾಡುದಿಲ್ಲ ಬೆಕ್ಕು, ಯಾಕೆ ಗೊತ್ತಿಲ್ಲ. ಅದಕ್ಕೆ ನೇಲಿಗೆ ತಾಗುದಿಲ್ವಾ ನೋಡಿ. ಇದು ಆದ್ರೂ ಈ ಟರ್ಪಲ್ ಆದ್ರೆ ಉಂಟಲ್ಲ ಸೋಲಾರ್ ಇದು, ಅದನ್ನಾದ್ರೆ ಬೆಕ್ಕುಗಳು ಇದು ಮಾಡಿದೆ, ಹೀಗೆ ಮಾಡಿ ನೋಡಿ ತೂತೆಲ್ಲ ಇಲ್ಲಿ ಕಾಣ್ತದೆ,
ಹೀಗೆ ಮಾಡಿ ಹತ್ತಿಕೊಂಡು ಮೇಲೆ ಹೋದದ್ದು ಆಚೆ.
ಮೇಲೆ ಹೋಗುದು ನೋಡಿ. ಹಾಗೆ ಇಲ್ಲಿ ನೋಡಿ ಬೆಕ್ಕುಗಳು ಸಹ ಎಂತ ಮಾಡ್ಲಿಲ್ಲ. ನಮ್ದು ಅಂಗಳ ಇಷ್ಟು ಉದ್ದ ಉಂಟು. ಮತ್ತೆ ನೋಡಿ ನಮ್ಮ ಮನೆಯಲ್ಲಿ ರೋಡ್ ಮಾಡ್ತಿದ್ದೇವೆ
ಇಲ್ಲೆಲ್ಲ ಮಣ್ಣೆಲ್ಲ ಹಾಕಿ ಕಲ್ಲೆಲ್ಲ ಕಟ್ಟಿ, ಕಲ್ಲನ್ನೆಲ್ಲ ಇಲ್ಲಿ ಕಟ್ಲಿಕ್ಕೆ ಉಂಟು. ಈಗ ಮಣ್ಣೆಲ್ಲ ಹಾಕಿ ಈಗ ಈಗ ಹೋಗ್ಲಿಕ್ಕೆ ನೋಡಿ, ಇಲ್ಲಾಂದ್ರೆ ಇಲ್ಲಿ ಮೇಲೆ ಹೋಗ್ಲಿಕ್ಕೆ ರೋಡ್ ಸರಿ ಇಲ್ಲ ಅಂತ ಇಲ್ಲಿಂದೆಲ್ಲ ಮಣ್ಣಾಕಿ ಈಗ ಸರಿ ಮಾಡ್ಲಿಕ್ಕೆ ಉಂಟು.
ಮೇಲೆ.
ಹೀಗೆ ನೋಡಿ, ಈಗ ಇಲ್ಲಿ ಗುಂಡಿಯಾಗಿ ಗಾಡಿ ಬರುವಾಗ ಆಚೆ ಈಚೆ ಆಗ್ತದೆ, ಗುಂಡಿಗೆ ಬೀಳ್ತದೆ.
ಹ್ಮ್
ಅದಕ್ಕೆ ಇವಾಗ ಇಲ್ಲಿ ಮಣ್ಣು ಹಾಕಿದ್ರೆ ಸರಿ ಆಗ್ತದೆ.
ಹಾಗೆ ಈ ರೋಡನ್ನು ಇನ್ನು ಸರಿ ಮಾಡುದು. ಮತ್ತೆ ಅಲ್ಲಿ ನೋಡ್ಬೇಕು ಈಗ ಎಷ್ಟೊತ್ತಿಗೆ ಕೆಲಸದವ್ರು ಬರ್ತಾರೆ ಅಂತ. ಈಗ ಅಪ್ಪನೇ ಸರಿ ಮಾಡುದು. ಮತ್ತೆ ಇಲ್ಲೆಲ್ಲ ಸ್ವಲ್ಪ ಇದು ಸರಿ ಎಲ್ಲ ಮಾಡ್ಲಿಕ್ಕುಂಟು.
ಕಲ್ಲನ್ನೆಲ್ಲ ನಾವೇ ಹಾಕಿ ತಗೊಂಡು ಬಂದು ಹಾಕಿದ್ದು ಇಲ್ಲಿ.
ಅಂಗಳ ಕ್ಲೀನ್ ಮಾಡ್ಲಿಕ್ಕುಂಟು. ಇದು ಫುಲ್ ಕ್ಲೀನ್ ಮಾಡ್ಬೇಕು ನೀರು ಹಾಕಿ.
ಅಂಗಳ ಅಂತ ಇದು ಸರಿ ಉಂಟು, ಈಚೆ ಇದು ಸರಿ ಇಲ್ಲ,
ಆಚೆ ಮತ್ತೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು ನೋಡಿ. ಇಲ್ಲಿ ಸಂಜೆ ಹಾಕುದು, ನೀರು ಹಾಕಿ ಕ್ಲೀನ್ ಮಾಡ್ಬೇಕು.
ಅದು ಕ್ಲೀನ್ ಹೋಗ್ತದೆ ಇದು ಮಣ್ಣೆಲ್ಲ.
ಮಣ್ಣೆಲ್ಲ ಹೋಗ್ತದೆ ಒಮ್ಮೆ ಇದು ಮಾಡಿದ್ರೆ, ಪೈಪಲ್ಲಿ ನೀರು ಹಾಕಿದ್ರೆ.
ನಮ್ಮ ಪೈಪಲ್ಲಿ ನೀರು ಹಾಕಿದ್ರೆ ಎಲ್ಲ ಹೋಗ್ತದೆ.
ನೋಡಿ ಇದು ನಾನು ಅದು ತೊಳೆದಿಟ್ಟದ್ದು. ಇದೆಂತ ಗೊತ್ತುಂಟಾ, ಈಗ ಬಟ್ಟೆ ಎಲ್ಲ ಇರ್ತದಲ್ಲ, ಜಾಸ್ತಿ ಗಾಡ್ರೇಜ್ ಫುಲ್ ಆದ್ರೆ ಬಟ್ಟೆ ಇಡ್ಲಿಕ್ಕೆ ಪ್ಲೇಸ್ ಇರುದಿಲ್ಲ ನೋಡಿ, ಡ್ರೆಸ್ ಎಲ್ಲ. ಅದಕ್ಕೆ ಇದು ತೊಳೆ ಇಂಥದ್ದು ಪ್ಲಾಸ್ಟಿಕ್ ಶಾಪ್ನ ಅಂಗಡಿಯಲ್ಲಿ ಸಿಗ್ತದೆ ನೋಡಿ. ಈ ರೀತಿ ಮುಚ್ಚಿಡ್ಲಿಕ್ಕೆ ಎಷ್ಟಿದೆ, ನೂರ ಐವತ್ತಾ ಅಂತ.
ಈಗಲ್ಲ ಅವತ್ತೊಮ್ಮೆ ತಂದದ್ದು.
ಇದು ಅವತ್ತು ತಂದದ್ದು, ಆಗ ನೂರ ಐವತ್ತಿತ್ತು, ಈಗ ಇನ್ನೂರು ಆಗಿರ್ಬೋದು ನೋಡಿ. ಈ ರೀತಿ ಮುಚ್ಚಿಡ್ಲಿಕ್ಕೆ ಎಂತಾದ್ರು ಬಟ್ಟೆ ಇಡ್ಲಿಕ್ಕೆ, ಬೇರೆ ಬಟ್ಟೆ ಮಾತ್ರ ಅಲ್ಲ, ಡ್ರೆಸ್ ಮಾತ್ರ ಅಲ್ಲ, ಬೇರೆ ಕೂಡ ಹಾಕಿಡ್ಬೋದು ನೋಡಿ.
ಎಂತಾದ್ರು ಹಾಕಿಡ್ಲಿಕ್ಕೆ ಆಗ್ತದೆ, ಬಟ್ಟೆ ವೇಸ್ಟ್.
ಈ ರೀತಿ ಪ್ಲಾಸ್ಟಿಕ್ ಶಾಪಲ್ಲಿ ಇರ್ತದೆ. ಮತ್ತೆ ಇದು ಫುಲ್ ಕ್ಲೋಸ್ ಇದು ಸಹ ಸಿಗ್ತದೆ ದೊಡ್ಡ ಬಕೆಟ್. ಅದಕ್ಕಿಂತ ಇಂಥ ಚಂದ ಅಂತೇಳಿ ಇಂಥ ತಂದದ್ದು ಅವತ್ತು ನೋಡಿ ಈ ರೀತಿ. ಇದು ಪಿ ಜಿಯಲ್ಲಿ ಎಲ್ಲ ಹಾಸ್ಟೆಲಲ್ಲಿ ಎಲ್ಲ ತುಂಬ ಯೂಸ್ ಆಗ್ತದೆ ಇಂಥದ್ದು ಮಕ್ಕಳಿಗೆಲ್ಲ.
ಅದನ್ನು ತೊಳೆದು ಒಣಗಲಿಕ್ಕೆ ಇಟ್ಟದ್ದು.
ತೊಳೆದು ಒಣಗಿಸಿಟ್ಟದ್ದು, ಒಣಗಿಸ್ಲಿಕ್ಕೆ ಇಟ್ಟದ್ದು. ಇಲ್ಲಿ ಒಂದು ಹೂ ಕಾಣ್ತದಲ್ಲ ಎಲ್ಲ ನೋಡಿ, ಇಲ್ಲಿ ನೋಡಿ, ಇದು ಬೆಂಡೆಕಾಯಿ ಉಂಟಲ್ಲ, ಅದರ ಹೂವಿನ ರೀತಿಯಲ್ಲೇ ನೋಡಿ. ನಿಮಗೆ ತೋರಿಸಿದ್ದೇನೆ ಇದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ ಬೆಂಡೆಕಾಯಿ ಆದ ಹೂ ನೋಡಿ. ಕಾಡಲ್ಲಿ ಕೂಡ ಇಂಥದೇ ಹೂ, ಸೇಮ್ ಬೆಂಡೆಕಾಯಿ ಹೂವಿನ ರೀತಿಯಲ್ಲೇ ಉಂಟು. ಗಿಳಿ
ಇಲ್ಲಿ
ಗಿಳಿ ಕೂಗಿತು ಕೊಯ್ಕ್ ಅಂತ ಮಾಡಿ.
ಇಲ್ಲೇ ಉಂಟಲ್ಲ, ಮೇಲೆ ಗೂಡುಂಟ ತೆಂಗಿನ
ತೆಂಗಿನಕಾಯಿದು ಹಾ ಕೊಂಬೆಯ ಮೇಲೆ ಅದರಲ್ಲಿ ಗಿಳಿಯ ಗೂಡಿರ್ತದೆ.
ಅಲ್ಲಿ
ಇದು ನಲ್ವತ್ತು ವರ್ಷಕ್ಕಿಂತ ಹೆಚ್ಚು, ನಲ್ವತ್ತು ವರ್ಷ ಆಯ್ತಲ್ಲ ಇದಕ್ಕೆ, ನಲ್ವತ್ತು ವರ್ಷ. ಹಾ, ನಲ್ವತ್ತು ವರ್ಷದ ಅಡಿಕೆ ಮರಗಳು ಇದು, ಅಜ್ಜ ಮರಗಳು ಇದು. ಈ ರೀತಿ ಉಂಟು ನೋಡಿ ಇದು.
ತೆಂಗಿನ ಮರ
ಹ್ಮ್ ಅದರದ್ದು ಬುಡವೇ ಸತ್ತು ಬಿದ್ದಿದೆ ನೋಡಿ.
ಅವತ್ತು ಸತ್ತದದು.
ಹೀಗೆ ನಿಮ್ಗೆ ಇಲ್ಲಿ ತೋರಿಸ್ತೇನೆ. ಈ ರೀತಿ ದೊಡ್ಡ ಒಂದು ಗೂಡಿನ ರೀತಿಯಲ್ಲಿ ಉಂಟು ನೋಡಿ. ಎಂತಾದ್ರೂ ಬಂದು ಕೂತ್ಕೊಳ್ಬೋದು ಇದರಲ್ಲಿ ಹೆಗ್ಗಣಕ್ಕೆಲ್ಲ. ಇಷ್ಟು ದೊಡ್ಡ ಗುಂಡಿ ನಿಮ್ಗೆ ಇದ್ರಲ್ಲಿ ಕಾಣುದಿಲ್ಲ, ಅದು ತುಂಬಾ ಗುಂಡಿ ಉಂಟು.
ಯಾವುದೋ ಒಂದು ಕೈಗೆ ಸಿಕ್ಕಿದಂತಂದೆ
ಶಾರ್ಪ್ ಕತ್ತಿ ಮನೇಲಿ ಉಂಟಾ?
ಶಾರ್ಪ್ ಅಪ್ಪ ತಗೊಂಡು ಹೋಗ್ತಾನೆ.
ನಾನು ಕಟ್ ಮಾಡ್ಬೇಕಾ?
ನೀನು ಇಷ್ಟು ಸಹ ಕಟ್ ಮಾಡ್ಲಿಕ್ಕಿಲ್ಲ, ನನಗೆ ಆಗುದಿಲ್ಲ ಇದು. ಅಂದರೆ ಬಡ್ಡೆ ಗತಿಯಾಗಿ ಶಾರ್ಪ್ ಮಾಡಲಿ, ಶಾರ್ಪ್ ಇದ್ದದ್ದು ಅಪ್ಪ ತಗೊಂಡು ಹೋದ್ರ ಅಂತ.
ಕಟ್ಟಿ.
ತುಂಬ ಕಷ್ಟ, ಆದರೂ ಕೂಡ ಕಟ್ ಮಾಡಲೇಬೇಕು.
ನೀರು ನೋಡಿ ಬಾವಿಯಲ್ಲಿ ಹಾಗೆ ಉಂಟು, ಸ್ವಲ್ಪ ಖಾಲಿಯಾಗಿದೆ ಅಷ್ಟೇ.
ಸ್ವಲ್ಪ ಕಡಿಮೆ ಆಗಿದೆ ಅಲ್ಲ
ಹ್ಮ್ ಇಲ್ಲಿಷ್ಟುಂಟು. ಇಲ್ಲಿ ಇನ್ನೊಂದು ನೋಡಿ ಅಂತೆ, ಈ ಕಾಡು ಹಂದಿ ಎಂತದ್ದು ಬಂದು ಹೀಗೆ ತೂತು.
ಎಲ್ಲ. ಇದು ವಾಪಸ್ ಬಂದಿದೆ,
ಹ್ಮ್ ಇನ್ನೊಂದು ಮರದಲ್ಲಿ ನೋಡಿ ಎಲ್ಲ ಉಕ್ಕಿದೆ ಇಲ್ಲಿ ಫುಲ್ಲು
ವಾಪಸ್ ಎಲ್ಲ. ಅದು ಇದನ್ನು ತಿನ್ನುದಂತ ಹೇಳ್ತಿದ್ರಲ್ಲ ನಕ್ಕರು.
ನಕ್ಕುರು
ಇಲ್ಲಿ ಇಲ್ಲಿ ಇದು ಮೊನ್ನೆ ಇರಲಿಲ್ಲ, ಅದು ಅದು ಇತ್ತು ಕಟ್ ಮಾಡಿ, ಇದೆಲ್ಲ ಇರಲಿಲ್ಲ.
ಅದೆಲ್ಲ ಇತ್ತು ಮೊನ್ನೆ, ಅಲ್ಲಿತ್ತು.
ಇದು ಇದು ವಾಪಸ್ ಬಂದದ್ದು
ಹಾ, ವಾಪಸ್ ಬಂದಿದೆ ನೋಡಿ ಅಂತೆ. ಫುಲ್ಲು ಇದು ಗುಂಡಿ ಗುಂಡಿ ಮಾಡಿಟ್ಟಿದೆ ಅದರ ಕಾಲಿನ ಅಚ್ಚು.
ಎಲ್ಲ. ಅಲ್ಲಿ ಎಲ್ಲ ಆಚೆ ಎಲ್ಲ ಆಗಡ್ತಿದೆ ಮೊನ್ನೆ ವಾಪಸ್.
ಅದು ಮೊನ್ನೆ ಅಂತ ಇವತ್ತು ನೋಡಿ ಈ ರೀತಿ ಇಲ್ಲಿ ಕಾಲಿನ ಅಚ್ಚು ನೋಡಿ ಇಲ್ಲಿ ಫುಲ್ಲು ತೆಗೆದಿಟ್ಟಿದೆ ಇಲ್ಲಿ ಸಹ.
ಇದು ಇಲ್ಲಿ ಇಲ್ಲಿ
ಮತ್ತೆ ನೋಡಿ ಇದು ತೆಗಿಲಿಕ್ಕೆ ನೋಡಿದೆ, ತೆಗೆಯುದಂದ್ರೆ ಅದು ಎಂಥದ್ದು ಹುಡುಕುದು, ಅದಕ್ಕೆ ಹುಡುಕುವ ಕೆಲಸ ಎಂತ ಉಂಟು.
ಅದು ತಿನ್ಲಿಕ್ಕೆ ಅಂತ ಹೇಳಿ ಅದು ಹಾಗಲ್ಲಿ ಈಗ ಓ ಅಲ್ಲಿ ಈಗ ಕಾಣ್ತದ ಅಲ್ಲಿ ಎಲೆ ಉಂಟಲ್ಲ ಒಂದು ಅಲ್ಲಿ ಅಲ್ಲ, ಅದೇ ಏಡಿ ಅದು.
ಹ ಇಲ್ಲಿ ಹಾ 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 ಎಲೆ ಇರುವಲ್ಲಿ. ಹ್ಮ್ ಹ್ಮ್ ಆಗಿರ್ಬೇಕು. ಕಾಣ್ತದ ನಿಮಗೆ? ಓ ಅಲ್ಲಿ ಎಲೆ ಉಂಟಲ್ಲ ಅಲ್ಲಿ
ಅಲ್ಲಿ ಏಡಿಯ ಕಾಲುಂಟು ಎರಡು.
ಕಾಲು ಆಗಿರ್ಬೇಕು ನೋಡಿ. ಇಲ್ಲಿ ಸರಿ ಗೊತ್ತಾಗುದಿಲ್ಲ, ಆದ್ರೆ ಕಾಲು ಕಾಣ್ತದೆ.
ಹ್ಮ್ ಇದೆಂತದ ಮಣ್ಣು ಹಾಕಿದ ಶೇಡಿ ಮಣ್ಣು ಎಂತ ತೆಗ್ದು ಹಾಕಿದ ಅಂತ ಒಳಗಿಂದ.
ಅಮ್ಮ ಎಲ್ಲಿಂದ? ಹಾ
ಹೌದು, ಒಳಗೆ ಸೇಡು ಮಣಿ ಇರುದು, ಅದನ್ನು ತೆಗೆದು ಹಾಕಿದ ಮೇಲೆ ಎಂತದು ಅಂದಿಲ್ಲ ಅದು, ಅದು ಅಂದಿಲ್ಲ, ಅದು ಬೇರೆ.
ಅದುವೇ ಹಂದಿ. ಮತ್ತೆಂತ ಮತ್ತೆ ಹಾ ಹೆಗ್ಗಣ
ಎಂತದ ಇದು ಪೆರುಗುಡೆ ಅಂತ. ಇದೆಂತದು ಹೆಗ್ಗಣ, ಹೆಗ್ಗಣ ಇರ್ಬೇಕು. ಜೇಡಿ ಮಣ್ಣು ತೆಗೆದು ಹಾಕಿದ ತೂತುಂಟಲ್ಲಿ.
ತೆಗ್ದು ಹಾಕಿದೆ.
ಮತ್ತೆ ಇದು ಇದು ಅಂತ ಏಡಿ ಏಡಿ ಆಗಿರ್ಬೋದಾ ಅಂತ.
ಏಡಿಸ್ ಆಗಿರ್ಬೋದಲ್ಲ. ಹ್ಮ್
ಅದೇ ಎಂತದ ಮಣ್ಣೆಲ್ಲ ತೆಗೆದದು ಅಲ್ಲಿ ನೋಡಿ, ಓಳಿ ಕಾಣ್ತದೆ ಅದರಲ್ಲಿ.
ಹೌದು, ಅಲ್ಲಿ ಉಂಟು. ಸರಿ ಗೊತ್ತಾಗುದಿಲ್ಲ ನೋಡಿ, ಇಲ್ಲಿ ಸರಿ ಗೊತ್ತಾಗುದಿಲ್ಲ.
ಹಾಂ, ಆ ಎಲೆ ಉಂಟಲ್ಲ ಒಂದು, ಅದರ ಕೆಳಗೆ ಉಂಟು.
ಕೆಳಗೆ ಕಾಲು ಕೈ ಹೊರಗೆ ಹಾಕಿ ಕುತ್ಕೊಂಡಿವೆ, ಮಲಗಿದೆ. ಏಡಿ ಅದು.
ಅಲ್ವಾ ಅಂತ
ಹೌದೌದು ಏಡಿ. ಹಾ ಅದೆಂತ?
ಅಲ್ಲ, ಸತ್ತಿದೆ ಅಲ್ವಾ?
ಹಾ ಸತ್ತಿದೆ ಅಲ್ಲ, ಓಡು ನೋಡಿ ಅಂತೆ ಏಡಿ.
ಅದು ಯಾಕೆ ಓಡುದಿಲ್ಲ? ಹಾ, ಸತ್ತಿ ಸತ್ತಿದೆ ಏಡಿ, ಕಾಲೆಲ್ಲ ಸರಿ ಕಾಣ್ತಾ ಉಂಟು ಈಗ.
ಹಾ ಹೌದು, ಮೆಲ್ಲ ಇಚ್ಚಿದ್ದಾನೆ, ನೀರಿಗೆ ಹಾಕುದು ಬೇಡ. ಚಿಕ್ಕ ಎಂತ
ಕಚ್ಚಿದಂತ ಇದಕ್ಕೆ ಅಲ್ಲ, ಆಕ್ಟ್ ಜೀವ ಉಂಟದು.
ಹಾ ಆಕ್ಟ್ ಮಾಡ್ತಾ ಉಂಟು. ಕೊಡಿ.
ನನಗೆ ಹೆದರಿಕೆ ಆಗ್ತದೆ ಅದನ್ನು ನೋಡಿ, ಅಂಕ ಮಾಡಿದದು
ಹಾ ನಾನು ಹಾಕ್ತೇನೆ. ಏಡಿ ಆಕ್ಟ್ ಮಾಡ್ತದೆ ಉಂಟಾ ನೋಡು.
ಅಲ್ಲಿ. ಆ ಹೋಯ್ತು ಹೋಯ್ತು ಹೋಯ್ತದು.
ಹೋಯ್ತು, ಒಳ ಒಳಗೋಯ್ತು. ಹಾ ಅದು ಮಲಗಿದಾಗೆ ಆಕ್ಟ್ ಮಾಡಿದ್ದು. ಇವರಿಗೊಂದು ಏಡಿಯನ್ನು ಇಡ್ಲಿಕ್ಕೆ ಕೊಟ್ಟದ್ದು.
ನಾನು ಏಡಿ ಎಲ್ಲ ಹಿಡಿದಿಲ್ಲ ಅಂತ ನನಗೆ ಹೆದರಿಕೆ ಆಗುದು, ನನಗೆ ಹೆದರಿಕೆ ಆಗ್ತದೆ ಅದು ಏಡಿ ಎಲ್ಲ ಮುಟ್ಲಿಕ್ಕೆ.
ಇವರು ಆ ಹೂ ಆ ಹೂ ಅಂತ ಮಾಡ್ಲಿಕ್ಕೆ ನಾನು ಅದನ್ನು ಇಟ್ಕೊಂಡು ಇದು ಮಾಡಿದೆ, ಅದು ಹೋಯ್ತು ಒಳಗೆ.
ಏಡಿ
ಅದಂದ್ರೆ ನೋಡಿದ್ದು ಏಡಿ ಹೌದಾ ಅಲ್ವಾ ಅಂತೇಳಿ ಅದಕ್ಕೆ ಡಿಸ್ಟರ್ಬ್ ಮಾಡಿದಲ್ಲ, ಹೌದಾ ಅಲ್ವಾ ಅಂತ ನೋಡ್ಲಿಕ್ಕೆ ಹೋದದ್ದು. ಅದು ಸತ್ತಾಗೆ ಆಕ್ಟ್ ಮಾಡಿ ನಮ್ಮನ್ನೇ ಮಂಗ ಮಾಡ್ಲಿಕ್ಕೆ ನೋಡಿತು.
ಅದು ಕಚ್ಚಿದಂತ ಕಚ್ಚಿದ್ದು. ಏ ಇಲ್ಲಿ ತೂತುಂಟು,
ಹಾ ಹಾಗೆ.
ಓಡಿಸ್ತದೆ ನನಗೆ.
ಈಗ ಏಡಿ ಬಾರಿ ಅಪರೂಪ, ಮಳೆಗಾಲದಲ್ಲಿ ಉಂಟಲ್ಲ ಜಾಸ್ತಿ ಏಡಿ ಎಲ್ಲ.
ಅಲ್ಲ, ಅದು ಕಚ್ಚಿದ್ದು ಇದಕ್ಕೆ
ಹೌದು, ಅದು ಚಂದ ಮಲಗಿದಾಗೆ ಮಾಡಿ ಆಕ್ಟ್ ಮಾಡಿತು.
ಯಾಕೆ ಸತ್ತಿದಂತ ಅನ್ಕೊಂಡೆ.
ಇವರ ಬೊಬ್ಬೆಗೆ ಅದು ಆಕ್ಟಿವ್ ಆಯ್ತು.
ಎಂತ
ಅಲ್ಲಿ ಮೀನಿನ ಮಾರ್ಕೆಟ್ ಉಂಟಲ್ಲ, ಅಲ್ಲಿ ಜೀವ ಇದ್ದ ಮೀನಿಗುಂಟಲ್ಲ ರೇಟ್ ಜಾಸ್ತಿ. ನೋಡುವಾಗ ಪಾಪ ಅನಿಸ್ತದೆ, ಅದನ್ನು ಕಾಲಲ್ಲೆಲ್ಲ ಕಟ್ಟಿ ದೊಡ್ಡ ದೊಡ್ಡ ಏಡಿ ಒಂದಕ್ಕೆ ಒಂಬೈನೂರು ರೂಪಾಯಿ ಮೊನ್ನೆ ಹೇಳಿದ್ರು. ಒಂಬೈನೂರ ಎಂಟುನೂರ ಏನಷ್ಟು, ಒಂಬೈನೂರ ಎಂಟುನೂರ ಅಂತ ಹೇಳಿದ್ರು.
ಎಷ್ಟು ಹೇಳಿದ್ರು? ಅಲ್ಲ, ಮೊನ್ನೆ ಇತ್ತಲ್ಲ, ಎಷ್ಟು ಅದಕ್ಕೆ ಒಂದಕ್ಕೆ ಎಷ್ಟುಂಟು ಅದು ಕೆ ಜಿ?
ಹಾ ಎಷ್ಟು ಕೆ ಜಿ ಹೇಳಿ ಕೇಳಿ ಕೇಳಿದೆ, ನನಗೆ ನೆನಪಿಲ್ಲ. ಅಷ್ಟು ಜೀವ ಇದ್ದದಕ್ಕೆ ರೇಟ್ ಜಾಸ್ತಿ, ಮತ್ತು ಜೀವ ಇದ್ದದ್ದು ಸಹ ಕಟ್ಟಿಟ್ಟಿದ್ರು, ಅದಕ್ಕೆ ಜೀವ ಇದ್ದದಕ್ಕೆ ರೇಟ್ ಜಾಸ್ತಿ ಅಂತ ಹೇಳಿದ್ರು. ನಂಗೆ ಸ್ವಲ್ಪ ಇಟ್ಟಿದ್ದೀರಲ್ಲ ಅಲ್ಲಿ.
ಅಲ್ಲಿ ಸ್ವಲ್ಪ ಉಂಟು, ಇದನ್ನು ಕಟ್ಟೋದು ಬೇಡ, ಇದು ಆ ಗೂರ ಉಂಟು, ಅಂದ್ರೆ ಇದು ಕುಂಬಾಗಿದೆ ಇದು.
ಹ್ಮ್ ಕುಂಬು ಇದು ಎಂತ
ಇಲ್ಲಿ ಉಂಟು, ಇಲ್ಲೆಲ್ಲ ಉಂಟು
ತರ್ತೇನೆ ನಾನು, ಹೋಗಿ ನಾನು ಬರ್ತೇನೆ. ಹ್ಮ್ ನಾನು ತರ್ತೇನೆ, ಹೋಗುವ.
ತೊಂದರೆ.
ಹ್ಮ್ ಹಾಗೆ ತೋಟಕ್ಕೆ ಹೋಗಿ ಬಂದೆವು. ಇನ್ನು ಅಮ್ಮ ಪದಾರ್ಥಕ್ಕೆ ರೆಡಿ ಮಾಡ್ತಾರೆ ಪಲ್ಯಕ್ಕೆ, ಅರವೆ ಸೊಪ್ಪಿಗೆ ಅದು ಕ್ಲೀನ್ ಮಾಡ್ಲಿಕ್ಕೆಲ್ಲ ಉಂಟು. ಮತ್ತೆ ನೋಡಿ ಹಿಂದೆ ನಿಮಗೆ ಕಾಣ್ತಾ ಉಂಟು ಬೋರಿದ್ದು ನೀರು ಬರ್ತಾ ಉಂಟು, ಅಂದ್ರೆ ಪಂಪಿದ್ದು ಅದೆಲ್ಲ ನೀರಿದ್ದು.
ಡೈರೆಕ್ಟ್
ಹಾ ನಮ್ಗೆ ಅದು ಡೈರೆಕ್ಟ್ ಬೋರಿಂದ ಕನೆಕ್ಷನ್ ಕೊಟ್ಟದ್ದು, ಹಾಗೆ ಮನೆ ಒಳಗೆ ನೀರು ಬರ್ತದೆ. ಹಾಗೆ ಆ, ಇಲ್ಲಿ ನೀರೆಲ್ಲ ತುಂಬಿಸ್ಲಿಕ್ಕುಂಟು.
ಕೈ ತೊಳಿಲಿಕ್ಕೆ ಟ್ಯಾಂಕ್ ಇದೆ ಅಲ್ಲಿ ಚೇಂಜ್ ಮಾಡುದು.
ಹ್ಮ್ ಟ್ಯಾಂಕ್ ಇದು ಬರ್ತದೆ ಅಲ್ಲಿ ಒಂದು ಕೈ ತೊಳಿಲಿಕ್ಕೆಲ್ಲ ಬೇಕಾಗುವಾಗ ಟ್ಯಾಂಕ್ ಇದು ಚೇಂಜ್ ಮಾಡಿದ್ರೆ ಆಯ್ತು. ಹಾಗೆ ಈಗ ಇನ್ನು ಸ್ವಲ್ಪ ಕೆಲಸ ಎಲ್ಲ ಆಗಿ ಇನ್ನೆಂತಾದ್ರೂ ಮಾತಾಡಲಿಕ್ಕೆ ಸಿಕ್ಕಿದ್ರೆ ಮುಂದಿನ ವಿಡಿಯೋದಲ್ಲಿ ಮಾತಾಡುವ. ಹಾಗೆ ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.